ಬೆಲ್ಲ ಮತ್ತು ಸಕ್ಕರೆನ ಬಳಸದೆ ನ್ಯಾಚುರಲ್ ಸ್ವೀಟ್ನರ್ ಮತ್ತು ಚಿರೋಟಿ ರವೆನ ಬಳಸಿ ಎಷ್ಟೇ ತೆಳ್ಳಗೆ ತಟ್ಟಿದ್ರೂ ಹರಿದೇ ಇರೋ ರೀತಿ ರುಚಿಕರವಾದ ಹೋಳಿಗೆ ಮಾಡೋಕ್ಕೆ ಫಸ್ಟು ಕಣ್ಕ ಕಲ್ಸೋಕ್ಕೆ ಒಂದು ಕಪ್ ಮೈದಾ ಹಿಟ್ಟು, ಒಂದು ಕಪ್ ಚಿರೋಟಿ ರವೆ ಮತ್ತು ಚಿಟಿಕೆ ಉಪ್ಪು ಹಾಕಿ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಚೆನ್ನಾಗಿ ಕಲಸಿ ಇದನ್ನು ನಾದ್ಕೊಂಡು ಎಣ್ಣೆ ಹಾಕಿ ನೆನೆಯೋಕ್ಕೆ ಅಂತ ಇಡ್ತಾ ಇದ್ದೀನಿ. ನಂತರ ಬೀಜ ತೆಗೆದು ಬೇಯಿಸ್ಕೊಂಡಿರೋ ಒಂದು ಕಪ್ ಹಸಿ ಖರ್ಜೂರನ ಮಿಕ್ಸರ್ ಜಾರ್ಗೆ ಹಾಕಿ ನುಣ್ಣಗೆ ರುಬ್ಬಿಟ್ಕೊಂಡು ಒಣ ಕೊಬ್ಬರಿ ತುರಿನೂ ಹಾಕಿ ತರ್ತರಿಯಾಗಿ ಸ್ವಲ್ಪ ಇದನ್ನು ರುಬ್ಬಿಟ್ಕೊಂಡು ಒಂದು ಸ್ಪೂನ್ ಗಸಗಸೆನ ಡ್ರೈ ರೋಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ನಂತರ ಪ್ಯಾನ್ಗೆ ಒಂದು ಸ್ಪೂನ್ ತುಪ್ಪ ಹಾಕಿ ಖರ್ಜೂರದ ಪೇಸ್ಟ್ನ ಹಾಕಿ ಮಿಕ್ಸ್ ಮಾಡಿ ಕೊಬ್ಬರಿ ತುರಿ ಹಾಕಿ ನೀರಿನಂಶ ಎಲ್ಲ ಹೋಗಿ ಕೈಗೆ ಅಂಟದೆ ನೀಟಾಗಿ ಉಂಡೆ ಕಟ್ಟೋಕ್ಕಾಗೋ ತನಕ ಇದನ್ನು ಚೆನ್ನಾಗಿ ಹುರಿದು ಇದಕ್ಕೆ ಗಸಗಸೆ ಮತ್ತು ಏಲಕ್ಕಿ ಪುಡಿನ ಲಾಸ್ಟಲ್ಲಿ ಮಿಕ್ಸ್ ಮಾಡಿ ಇದು ಕಂಪ್ಲೀಟಾಗಿ ಕೂಲ್ ಆದಮೇಲೆ ಉಂಡೆ ಕಟ್ಟಿಟ್ಕೊಂಡು ಕಣ್ಕಕ್ಕೆ ಹೂರ್ಣನ ಸ್ಟಫ್ ಮಾಡಿ ಎಷ್ಟು ತೆಳ್ಳಗೆ ಬೇಕೋ ಅಷ್ಟು ತೆಳ್ಳಗೆ ಇದನ್ನು ತಟ್ಟಿ ಕಾದಿರೋ ಹೆಂಚು ಮೇಲೆ ಎರಡೂ ಸೈಡು ಹೊಂಬಣ್ಣ ಬರೋ ತನಕ ಇದನ್ನು ಬೇಯಿಸಿದ್ರೆ ಅದ್ಭುತ ರುಚಿಯ ಖರ್ಜೂರದ ಹೋಳಿಗೆ ರೆಡಿ ಆಗುತ್ತೆ.